Hanumantha ತುಂಬಾನೇ ಕಣ್ಣೀರು ಹಾಕಿದ್ದಾನೆ. ಯಾಕೆಂದರೆ ಗೋಲ್ಡ್ ಸುರೇಶ್ ಮಾವ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಕೆಲವಿಷ್ಟು ಫ್ಯಾಮಿಲಿ ವಿಚಾರವಾಗಿ ಎಮರ್ಜೆನ್ಸಿ ಇದ್ದಂಥ ಕಾರಣ ಗೋಲ್ಡ್ ಸುರೇಶ್ ಅವ್ರನ್ನ ಬಿಗ್ ಬಾಸ್ ಇಂದ ಆಚೆ ಕಳಿಸಿದ್ದಾರೆ. ಒಂದು ವಾಯ್ಸ್ ಬರುತ್ತೆ, ಫ್ಯಾಮಿಲಿಯಲ್ಲಿ ತುಂಬಾ ಎಮರ್ಜೆನ್ಸಿ ಇದೆ, ಪರ್ಸನಲ್ ವಿಚಾರ, ಸೊ ಹಾಗಾಗಿ ಇಮಿಡಿಯೇಟ್ ಹೊರಡಿ, ನೀವು ಮನೆಗೆ ಹೋಗಬೇಕು, ಬಟ್ಟೆನ ಪ್ಯಾಕ್ ಮಾಡ್ಕೊಳ್ಳಿ ಅಂತ ಧ್ವನಿ ಕೂಡ ಬರುತ್ತೆ. ಆಗ ಗೋಲ್ಡ್ ಸುರೇಶ್ ಮಾವಗೆ ತುಂಬಾನೇ ಬೇಸರ ಆಗುತ್ತೆ, ಮತ್ತೆ ಆಶ್ಚರ್ಯ ಮತ್ತೆ ಆತಂಕ ಕೂಡ ಆಗುತ್ತೆ. ನಂತರ ಮನೆಯವರೆಲ್ಲ ಸಮಾಧಾನ ಮಾಡ್ತಾರೆ. ಹನುಮಂತನಿಗೆ ನಿಂತಲ್ಲೇ ಕುಸಿದಂತಾಗುತ್ತೆ. ಯಾಕೆಂದ್ರೆ ತುಂಬಾ ಅಂದ್ರೆ ತುಂಬಾನೇ ಹಚ್ಕೊಂಡ್ಬಿಟ್ಟಿದ್ದ ಗೋಲ್ಡ್ ಸುರೇಶ್ ಮಾವನನ್ನ. ಆದರೆ ಈಗ ಗೋಲ್ಡ್ ಸುರೇಶ್ ಮಾವ ಇಲ್ಲ ಅಂತ ಗೊತ್ತಾಗಿ ತುಂಬಾನೇ ದುಃಖವನ್ನು ಅನುಭವಿಸ್ತಾ ಇದ್ದಾನೆ. ಬಿಗ್ ಬಾಸ್ ಮನೇಲಿ ಏನೋ ಒಂಥರ ಖಾಲಿ ಆದಂತಾಯಿತು. ಮತ್ತೆ ಕ್ಯಾಪ್ಟನ್ಸ್ ಆಗಿದ್ರು, ಅದು ಕೂಡ ಅದೃಷ್ಟ ಸಿಗಲಿಲ್ಲ ಗೋಲ್ಡ್ ಸುರೇಶ್ ಅವರಿಗೆ. ತುಂಬಾನೇ ಮಿಸ್ ಮಾಡ್ಕೊಳ್ತಿದ್ದಾರೆ ಅಂತ ಹೇಳ್ಬೋದು. ನಿಮಗೂ ಕೂಡ ಇಷ್ಟನ ಗೋಲ್ಡ್ ಸುರೇಶ್ ಅವರು? ಚೆನ್ನಾಗಿ ಆಟ ಆಡ್ತಾ ಇದ್ರು, ಎಲ್ರಿಗೂ ಕೂಡ ಇಷ್ಟ. ಗೋಲ್ಡ್ ಸುರೇಶ್, ಧನ್ರಾಜ್ ಮತ್ತೆ Hanumantha ಮೂರು ಜನರ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ತಾ ಇತ್ತು. ಆದರೆ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ಕೆಲವಿಷ್ಟು ಪರ್ಸನಲ್ ಮ್ಯಾಟರ್ಸ್ಗಳಿಂದಾಗಿ. ನೋಡಬೇಕು ಹಾಗಾದ್ರೆ ಗೋಲ್ಡ್ ಸುರೇಶ್ ಅವರು ಮತ್ತೆ ಏನಾದರೂ ವಾಪಸ್ ಬರ್ತಾರಾ ಬಿಗ್ ಬಾಸ್ ಮನೆ ಒಳಗಡೆ, ಅಥವಾ ಸೀಕ್ರೆಟ್ ರೂಮ್ಗೆ ಏನಾದರೂ ಹೋಗ್ತಾರೆ? Hanumantha ಅದು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ.